Saraguru ಪಟ್ಟಣದ ಜೆಎಸ್ಎಸ್ ಶಿವರಾತ್ರೇಶ್ವರ ಶಿವಾನುಭವ ಮಂಟಪದಲ್ಲಿ ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಭಕ್ತ ಬಳಗದ ಉದ್ಘಾಟನೆ ಮತ್ತು ಸಮಾರಂಭವನ್ನು ಸುತ್ತೂರು ಮಹಾಸಂಸ್ಥಾನ ಮಠದ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಉದ್ಘಾಟಿಸಿ ಮಾತನಾಡಿದರು. ತಾಲೂಕಿನ ಸಮಾಜದವರು ಯಾವುದೇ ಕೆಲಸ ಕಾರ್ಯಗಳು ಮಾಡಬೇಕಾದರೆ ಹೂ ಎತ್ತಿದಂಗೆ ಕೆಲಸ ಮಾಡಿಕೊಂಡು ಬರುತ್ತಿದ್ದೀರಿ. ರಾಜೇಂದ್ರ ಶ್ರೀಗಳ ಹೆಸರಿನಲ್ಲಿ ಭಕ್ತ ಬಳಗದ ಸಂಘ ಉದ್ಘಾಟನೆ ಮಾಡಿದ್ದೀರಿ. ಜನರ ಸೇವೆ ಹಾಗೂ ಪುಣ್ಯದ ಕೆಲಸ ಮಾಡಿ ಎಲ್ಲರೂ ಒಗ್ಗಟ್ಟಿನಿಂದ ಸಂಘವನ್ನು ಮುನ್ನಡೆಸಿಕೊಂಡು ಹೋಗಿ ಎಂದು ತಿಳಿಸಿದರು. ಭಕ್ತ ಬಳಗದ ಗೌರವಾಧ್ಯಕ್ಷ ದಡದಹಳ್ಳಿ ಡಿಜಿ ಶಿವರಾಜು ಪ್ರಾಸ್ತಾವಿಕ ಮಾತನಾಡಿದರು. ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮೀಜಿಯವರ ಭಕ್ತ ಬಳಗದ ಅಧ್ಯಕ್ಷ ಮನುಗನಹಳ್ಳಿ ಮಹೇಶ್ ಮಾತನಾಡಿದರು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಹಂಚಿಪುರ ಸಿದ್ದಮಲ್ಲೇಶ್ವರ ಪಟ್ಟದಮಠ ಚನ್ನಬಸವ ಸ್ವಾಮೀಜಿ, ಉದ್ಯಮಿ ಯುಎಸ್ ಶೇಖರ್, ಜಿಲ್ಲಾ ಮಹಾಸಭಾಧ್ಯಕ್ಷ ಕನ್ಯಾ ಶಿವಮೂರ್ತಿ, ವೀರಭದ್ರಪ್ಪ ರುದ್ರಪ್ಪ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಸವ ಬಳಗಗಳ ಒಕ್ಕೂಟದ ಅಧ್ಯಕ್ಷ ಪ್ರದೀಪ್ ಕುಮಾರ್, ಮೊತ್ತ ಬಸವರಾಜಪ್ಪ, ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಯ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷೆ ಸುಧಾ ಮೃತ್ಯುಂಜಯಪ್ಪ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳವ್ರನ್ನ ಉದ್ದೇಶಿಸಿ ಬಹಳ.
ಗುರುಸಿದ್ದಪ್ಪ ಕಟ್ಟೆಹುಸೂರು, ಸುರೇಶ್ ಅತ್ತಿಗೆ, ಡಿ ಜಿ ಸಿದ್ದಪ್ಪ ಬಾಡಗ.
ಇರಬಹುದು, ರಾಜೇಂದ್ರ ಸ್ವಾಮಿಗಳು ಜಯಂತಿಯನ್ನು ಪ್ರತಿ ವರ್ಷ ಮಾಡ್ಬೋದು. ಆದರೆ ಇಲ್ಲಿ ಬೇರೆಯವರು ಸಲಹೆ ಕೊಟ್ಟಂಗೆ ಈ ಭಕ್ತ ಬಳಗದ ಜೊತೆಗೆ ಈ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು, ವೀರಶೈವ ಲಿಂಗಾಯತ ಮಹಾಸಭಾ ಇರ್ಬೋದು, ಶರಣ ಸಾಹಿತ್ಯ ಪರಿಷತ್ ಇರ್ಬೋದು, ಈ ತಾಲೂಕಿನ ಒಂದು ಸಮಾಜ ಇರ್ಬೋದು, ಬೇರೆ ಬೇರೆ ಬಸವ ಬಳಗ ಇರ್ಬೋದು, ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ವರ್ಷದಲ್ಲಿ ನಡೆಯುವ ಜಯಂತಿಗಳಿಗೆ ಕಾರ್ಯಕ್ಷೇತ್ರವನ್ನು ಸೀಮಿತಗೊಳಿಸ್ಕೊಳ್ಳದೆ ನಿಮಗೆ ಸಾಧ್ಯವಾದ ಪ್ರತಿ ವಾರ ಆದರೆ ಮಾಡ್ಬೋದು, ವರ್ಷ ತಿಂಗಳಿಗೆ ಒಂದು ದಿವಸ ಕಾರ್ಯಕ್ರಮ ಮಾಡ್ಬೋದು. ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಲಿಕ್ಕೆ ಹೋಗಬಾರ್ದು. ಸಣ್ಣ ಸಣ್ಣ ಪ್ರಮಾಣದಲ್ಲೇ ಒಂದು ಉಪನ್ಯಾಸ ಇಡ್ಬೋದು, ಒಂದು ಭಜನೆ ಕಾರ್ಯಕ್ರಮ ಮಾಡ್ಬೋದು, ಅಥವಾ ಒಂದು ಸಂಗೀತ ಇಡಿಸ್ಬೋದು, ಒಂದು ನೃತ್ಯ ಕಾರ್ಯಕ್ರಮ ಇಡಿಸ್ಬೋದು. ಒಂದು ಜನರಿಗೆ ಮನಸ್ಸಿಗೆ ಮೇಲೆ ಪರಿಣಾಮ ಬೀರಬಹುದಾದಂಥ, ಸನ್ಮಾರ್ಗದಲ್ಲಿ ನಡೀಲಿಕ್ಕೆ ಅವಕಾಶ ಆಗುವಂಥ ಯಾವುದೇ ಕಾರ್ಯಕ್ರಮ ಮಾಡಿದ್ರೂ ಕೂಡ ಅದು ಉಪಯುಕ್ತವಾಗಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಶೇಖರ್ ಅವರು ಬ್ಯಾಂಕನ್ನು ಕೂಡ ಸ್ಥಾಪನೆ ಮಾಡ್ಬೋದು ಅಂತ ಸಲಹೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಸಂಸ್ಥೆ ಚೆನ್ನಾಗಿ ಬೆಳೆದು ಸುದೃಢವಾಗಿ ವಿಶ್ವಾಸಪೂರ್ವಕವಾಗಿ ಸಂಸ್ಥೆ ಬೆಳೀತಾ ಹೋದಾಗ ಆ ಬಗ್ಗೆ ಕೂಡ ಆಲೋಚಿಸಬಹುದಾಗಿದೆ. ಮತ್ತು ಇಲ್ಲಿ ಮಾತನಾಡ್ತಾ ಹೇಳಿದ್ರು ನಮ್ಮ ಮುದ್ದಣ್ಣ ಶ್ರೀಗಳು ಹೇಳಿದ್ದಾರೆ, ಇದು ಹಣಕಾಸನ್ನು ಹೇಗೆ ಸಂಪನ್ಮೂಲ ಸಂಗ್ರಹಿಸಬೇಕು ಅಂತ ಅನ್ನೋ ಅಭಿಪ್ರಾಯ ಕೂಡ ಹೇಳಿದ್ದಾರೆ. ಈ ಎರಡು ತಾಲೂಕಿನ ಗಣ್ಯರು ಇವತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಮತ್ತು ಕೋಟೆ ತಾಲೂಕು ಅಂತಂದರೆ ಒಂದು ಭಕ್ತಿ ಸಂಪನ್ನವಾದಂತಹ ಮಠಗಳ ಬಗ್ಗೆ, ಗುರುಗಳ ಬಗ್ಗೆ ಅಪಾರ ಪ್ರೀತಿ, ವಿಶ್ವಾಸ, ಭಕ್ತಿಗಳನ್ನು ಇಟ್ಕೊಂಡಿರುವಂಥ ತಾಲೂಕಿನಲ್ಲಿ ನಮ್ಮ ಕೋಟೆ ತಾಲೂಕು ತುಂಬ ಮುಖ್ಯವಾದದ್ದು ಅಂತ ನಾವು ಗಮನಿಸಬೇಕಾದಂಥದ್ದು. ಅದಕ್ಕೆ saraguru ಕೋಟೆ ತಾಲೂಕಿನೆಲ್ಲ ಮಠಗಳು ಏನು ಕಾರ್ಯಕ್ರಮ ಮಾಡಿದ್ರು ಹೂವೆತ್ತದಂಗೆ ಅಂತಾರೆ. ಅದು ಏನೂ ಸಮಸ್ಯೆನೇ ಆಗಲಿಲ್ಲ. ಕಲ್ಲೆತ್ತದಂಗೆ ತೂಕ ಇರಲ್ಲ, ಹೂವೆತ್ತದಂಗೆ ಸುಲಭ ಆಗಿರುತ್ತೆ. ಎರಡೂ ತಾಲೂಕಿನಲ್ಲಿ ಮಾಡ್ತಾರೆ. ಏನೇ ಯಾರೇ ಸ್ವಾಮಿಗಳು ಕಾರ್ಯಕ್ರಮ ಮಾಡಿದ್ರು ಭಾಳ ಸುಲಭವಾಗಿ ಮಾಡ್ತಾರೆ, ನಿರ್ಮಲವಾಗಿರ್ತಾರೆ, ನೆಮ್ಮದಿಯಿಂದ ಇರ್ತಾರೆ. ಭಕ್ತರ ಸಹಕಾರ ಅಷ್ಟು ಅಲ್ಲಿ ತುಂಬ ಒಳ್ಳೆ ರೀತಿ ಇರೋದ್ರಿಂದ ಅವರು ಒಳ್ಳೆ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಪೂಜ್ಯ ರಾಘವೇಂದ್ರ ಶ್ರೀಗಳು ಮತ್ತು ಸಿದ್ಧಗಂಗೆ ಶಿವಕುಮಾರ ಮಹಾಸ್ವಾಮಿಗಳು ಇಬ್ಬರು ಕೂಡ ನಾಡಿಗೆ ಸಲ್ಲಿಸಿದಂಥ ಸೇವೆ ಅಪಾರವಾದಂಥದ್ದು. ಪೂಜ್ಯ ಗೌರಿಶಂಕರ ಮಹಾಸ್ವಾಮಿಗಳು ಮೈಸೂರಿನಲ್ಲಿದ್ದವರು. ಅವರಿಬ್ಬರಿಗೂ ನಮ್ಮ ಸಮಾಜದ ಎರಡು ಕಣ್ಣುಗಳು ಅಂತ ತುಂಬ ಆತ್ಮೀಯವಾಗಿ ಹೇಳ್ತಾರೆ. ಎರಡು ಕಣ್ಣುಗಳಿದ್ದರೆ ಸಮಾಜ ಮುನ್ನಡೆಯಲಿಕ್ಕೆ ಸಾಧ್ಯ ಆಗುತ್ತೆ, ಕಣ್ಣುಗಳ ರೀತಿ ಇರ್ತಾರೆ. ಗೌರಿಶಂಕರ ಸ್ವಾಮಿಗಳು ಅವರು ರಾಜೇಂದ್ರ ಪೂಜ್ಯರ ಬಗ್ಗೆ ಒಂದು ಮಾತು ಹೇಳ್ತಿದ್ದಾರೆ. ಒಂದು ದಿವಸ ಒಬ್ಬ ಗೌರಿ ಗವಿಮಠ ಇದೆ ಮೈಸೂರಲ್ಲಿ, ಅಲ್ಲಿ ಪ್ರಕರಣದಲ್ಲಿ ಕಸ ಹೊಡಿತಿದ್ದಂತೆ. ಇನ್ನೊಬ್ಬನ ಕರೆದ ನಿಮ್ಮ ಸುತ್ತೂರು ಸ್ವಾಮಿಗಳು ಇದೇ ಕೆಲಸ ಮಾಡ್ತಾರೆ ಕಡೆ ಅಂತಂದ್ರೆ ಅವನಿಗೆ ಸಿಟ್ಟು ಬಂದಿದ್ದು, ಏನು ಸುತ್ತೂರು ಕಸ ಹೊಡಿತಾರೆ ಅಂತ, ಏನು ಬುದ್ಧಿ ಹಿಂಗೆ ಹೇಳ್ತೀರಿ ಅಂತ ಅಂತೆ. ನೋಡಪ್ಪ, ಅವನು ರಸ್ತೆ ಬಿದ್ದಿರೋ ಕಸ ಹೊಡಿತಾ ಇದ್ದಾನೆ, ಸುತ್ತೂರು ಬಿದ್ದಿರೋ ಜನರ ಅಜ್ಞಾನ ಇದೆಯಲ್ಲ, ಅಜ್ಞಾನ ಹೊಡೆದು ಜ್ಞಾನ ಕೊಡೋ ಕೆಲಸ ಮಾಡ್ತಾರೆ ಅಂತ ಅವಾಗ ಹೇಳಿದ್ರಂತೆ. ಅದಕ್ಕೆ ರಾಜೇಂದ್ರ ಸ್ವಾಮಿಯವರು ಇಲ್ಲೆಲ್ಲ ಮಾತನಾಡ್ತಾ ಹೇಳಿದಾಗೆ ಅವರು ನಿಸ್ವಾರ್ಥ ಭಾವನೆಯಿಂದ ತಮ್ಮ ಆರೋಗ್ಯವನ್ನು ರಕ್ಷಿಸ್ತೇನೆ, ಸಂಪೂರ್ಣವಾಗಿ ಇಡೀ ಬದುಕನ್ನು ಸಮಾಜದ ಸುಧಾರಣೆ ಸುಧಾರಣೆಗೋಸ್ಕರ ಮೀಸಲಾಗಿದ್ದಂಥವರು. ಅಂಥವರ ಹೆಸರಿನಲ್ಲಿ ಈ ಸಂಘ ಒಂದು ಭಕ್ತ ಬಳಗ ಸ್ಥಾಪನೆ ಆಗ್ತಾ ಇರ್ತಕ್ಕಂಥದ್ದು ಸಂತೋಷದ ಸಂಗತಿ ಇರುತ್ತೆ. ಭಕ್ತಿ ಇಲ್ಲದೆ ಇರುತ್ತೋ ಅಲ್ಲಿ ಭಿನ್ನ ಭಾವಗಳಿರೋದಿಲ್ಲ, ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸಹಕಾರ ಭಾವನೆ ಇರುತ್ತೆ, ಸಮನ್ವಯ ಗುಣ ಇರುತ್ತೆ. ಅಂತಹ ಒಂದು ಭಕ್ತಿ ಭಾವನೆ ಈ ಬಳಗದಲ್ಲಿ ಯಾವಾಗಲೂ ಕೂಡ ಇರಲಿ ಅಂತನ್ನುವ ಆಶಯಗಳನ್ನು ವ್ಯಕ್ತ ಮಾಡಿ ಇವತ್ತು ಎಲ್ಲ ಗಣ್ಯರು ಕೂಡ ನಮ್ಮ ನಡುವೆ ಇದ್ದಾರೆ. ಪ್ರದೀಪ್ ಕುಮಾರ್ ಬಸವರಾಜ್ ಅಧ್ಯಕ್ಷರಾಗಿ ಬಸವ ಜಯಂತಿಯನ್ನು.